ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಎಂ.ಜಯರಾಮ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂಧರ್ಭದಲ್ಲಿ ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾದ ಎಂ.ಜಯರಾಮ್ ರವರು ನಗರಸಭೆ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾದ ಎಂ.ಜಯರಾಮ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾದ ಎಂ.ಜಯರಾಮ್ ರವರು ಮಾತನಾಡಿ, ನನ್ನ ಸೇವೆಯನ್ನು ಗುರುತಿಸಿ ಜೊತೆಗೆ ನನ್ನ ಮೇಲೆ ಭರವಸೆಯನ್ನು ಇಟ್ಟು ಹೆಬ್ಬಗೋಡಿ ನಗರಸಭೆಯ ಎಲ್ಲ ಸದಸ್ಯರು ಮತ್ತು ಬಿಜೆಪಿಯ ವರಿಷ್ಠರು ಹಾಗೂ ಸ್ಥಳೀಯ ಮುಖಂಡರು ಒಮ್ಮತದಿಂದ ನನ್ನನ್ನು ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದು ನನ್ನ ಹೆಗಲ ಮೇಲೆ ಜವಾಬ್ದಾರಿ ಹೆಚ್ಚಾಗಿದ್ದು, ಮುಂದಿನ ದಿನಗಳಲ್ಲಿ ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಹೆಬ್ಬಗೋಡಿ ನಗರಸಭೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ನನ್ನ ಮೇಲೆ ಇಟ್ಟಿರುವ ಭರವಸೆಗೆ ಎಂದಿಗೂ ಚ್ಯುತಿ ಬರದ ರೀತಿಯಲ್ಲಿ ನಡೆದುಕೊಳ್ಳುತ್ತೇನೆ. ವಿಶೇಷವಾಗಿ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಪ್ರತಿ ವಾರ್ಡಿಗೂ ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ಪಿ ರಾಮಚಂದ್ರರವರು, ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾತ ಕೆಪಿ ರಾಜುರವರು, ಪೌರಾಯುಕ್ತರಾದ ನರಸಿಂಹಮೂರ್ತಿ, ಯುವ ನಾಯಕರಾದ ಕೆಪಿ ರಾಜಣ್ಣ, ಮುಖಂಡರಾದ ಪಟೇಲ್ ನಾಗರಾಜ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ರಾಜೇಂದ್ರಪ್ಪ, ಶ್ರೀನಿವಾಸ್ ರೆಡ್ಡಿ, ಬುಲೆಟ್ ಮುನಿಯಲ್ಲಪ್ಪ, ಸಂಪಂಗಿ ರಾಮಾರೆಡ್ಡಿ, ಎಂ ಮುರುಗೇಶ್, ನವೀನ್ ರೆಡ್ಡಿ, ಎಂ ಹರೀಶ್, ಸತೀಶ್, IT Ramesh, Veerasandra Muniraju, Tulsiram, Chetan ಮತ್ತು ನಗರಸಭೆ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು, ನಗರಸಭೆಯ ಸಿಬ್ಬಂದಿ ವರ್ಗದವರು ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾದ ಎಂ.ಜಯರಾಮ್ ರವರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು.
ಸರ್ವಯಜ್ಞಮಯಾ ವಪುಃ ಆಸಾದ್ಯ ದೇವಿ ದೇವಿ ಸಾ ಯೋಗಿ ಚಂಚಿಂತ ಗುರೋ ತ್ವಯಾಂ ದೇವಿ ಪರಿಕೃತಾ ಸಕಲ ಭುವನತ್ರಯ ವಿಶ್ರಾಂತೆ ವಿತಯೇದಾಮಿ ಸಮೇಧಾಮಕೃತಃ ಧಾರಾಪುರತ್ರಾಯ ಸದ್ವಿನಾಕಾಯ ಭವಂತು ಯೇ ಕೃತಪುಣ್ಯಕೃತಃ ಶರೀರಾರೋಗ್ಯಮೇವಶ್ಚ ಪರಮಕ್ಷಯ ಸುಖ ದೇವಿ ಕೃಷ್ಣ. ನಾಮಾನಿ ಕೃತ್ವಾ ಅಭಿವದನ್ವಿತಾಸ್ತೆ ಮಾತಾ ಪುರಸ್ತಾದ್ಯ ಪದಾ ಜಹಾನ ಚಕ್ರಪ್ರಭಿ.
ಹೆಬ್ಬಗೋಡಿ ನಗರಸಭೆಯ ಒಂದು ಸ್ಥಾಯಿ ಸಮಿತಿಯ ಚುನಾವಣೆ ಇಂದು ನಡೆಯಿತು. ಆ ಚುನಾವಣೆಯಲ್ಲಿ ನಮ್ಮ BJP ಎಲ್ಲ ಗೌರವಾನ್ವಿತ ಸದಸ್ಯರು ನನಗೆ ಬೆಂಬಲ ಕೊಟ್ಟು ಇಂದು ಅವಿರೋಧ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈ ಒಂದು ಆಯ್ಕೆ ಮಾಡಿದ್ದಕ್ಕೆಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ತುಂಬ ಧನ್ಯವಾದಗಳು ಅರ್ಪಿಸ್ತೀನಿ. ಅದೇ ರೀತಿ ಈ ಒಂದು ಸ್ಥಾನಕ್ಕೆ ನಾನು ಈ ಆಸೀನಾಗಲು ಭಾಳ ನಮಗೆ ಸಹಕಾರ ಕೊಟ್ಟ ನಮ್ಮ ಕೇಂದ್ರದ ಮಾಜಿ ಮಂತ್ರಿಗಳಂಥ ನಾರಾಯಣಸ್ವಾಮಿಯವರು ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಶಾಸಕರಂಥ ಸನ್ಮಾನ್ಯ ಕೃಷ್ಣಪ್ಪನವರು ಮತ್ತು ಅದೇ ರೀತಿ ನಮ್ಮ ನಾಯಕರು ಇನ್ನೊಬ್ಬ ನಾಯಕರಂಥ KP Raju ಅವರು, ಹಾಗೆ ನಮ್ಮ ಶಕ್ತಿ ಕೇಂದ್ರದ ಅಧ್ಯಕ್ಷ ಸದಾಶಿವ ರೆಡ್ಡಿಯವರು, ಹಾಗೆ ನಾಯಕರುಗಳಾದ ನಮ್ಮ ಪಟೇಲ್ ನಾಗರಾಜ್ ರೆಡ್ಡಿಯವರು, ಸುಧಾ ಅವರು ಮತ್ತು ರಾಜೇಂದ್ರಪ್ಪ ಅವರು, ಎಲ್ಲ ಪ್ರಮುಖರು ಸೇರಿ ನಮಗೆ ಇಂದು ಸಹಕಾರ ಕೊಟ್ಟು ಒಂದು ನಗರಸಭೆಗೆ ಒಂದು ಪ್ರಾಮಾಣಿಕ ದುಡಿಯಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ BJP ಕಾರ್ಯಕರ್ತರಿಗೆ ಹಾಗೂ ನಮಗೆ ಇಷ್ಟೊಂದು ಸಹಕಾರ ಕೊಟ್ಟ ನಮ್ಮ ಆತ್ಮೀಯ ನಮ್ಮ ಬಂಧುಗಳು ಸಹ ಹೆಚ್ಚು, ಅವರು ಸಹ ಹೆಚ್ಚಾಗಿ ನಮ್ಮ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದೆ ಏನು ನನಗೆ ಈ ಜವಾಬ್ದಾರಿ ಕೊಟ್ಟಿದ್ದಾರೋ ನಮ್ಮ ಹಿರಿಯರ ಸಲಹೆಯಂತೆ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವ ಸದಸ್ಯರ ಒಂದು ಸಲಹೆ ತಗೊಂಡು ನಾನು ಮುಂದೆ ಈ ಹೆಬ್ಬಗೋಡಿ ನಗರಸಭೆಯ ಸಮತೋಲನ ಅಭಿವೃದ್ಧಿಗೆ ನಾನು ಶ್ರಮಿಸ್ತೇನೆ ಅಂತ ಹೇಳಿ ಸಮಯದಲ್ಲಿ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ.
ಅದರ ಹೆಬ್ಬಗೋಡಿಗೆ ಭಾಳ ಪ್ರಮುಖವಾದ ಮೂಲಭೂತ ಸೌಕರ್ಯ ಅಂದರೆ ಕುಡಿಯೋ ನೀರಿನ ಒಂದು ಸಮಸ್ಯೆ ಇದೆ. ಆ ಒಂದು ಕುಡಿಯೋ ನೀರಿಗೆ ಹೆಚ್ಚಿನ ಆದ್ಯತೆ ನೀಡಿ ಹೆಬ್ಬಗೋಡಿಯಲ್ಲಿ ನೀರಿನ ಸಮಸ್ಯೆಯನ್ನು ನಾನು ಆದಷ್ಟು ಬಗೆಹರಿಸ್ತೀನಿ ಹೇಳಿ ಈ ಸಮಯದಲ್ಲಿ ಇಚ್ಛೆಪಡ್ತೀನಿ.
ಹೆಬ್ಬಗೋಡಿ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ತೆರವಾಗಿರೋ ಕಾರಣ ಈಗ ನೂತನವಾಗಿ ಜಯರಾಮ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ವಿ. ಅವರಿಗೆ ಶುಭವಾಗಲಿ, ಹೆಬ್ಬಗೋಡಿ ನಗರಸಭೆನ ಅಭಿವೃದ್ಧಿಪಡಿಸಲಿ ಅಂತ ಕೋರ್ಕೊಳ್ತೀವಿ.
ಇವತ್ತು ದಿವಸ ಏನು ನಮ್ಮ ಒಂದು ಹೆಬ್ಬಗೋಡಿ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಮೊದಲಿದ್ದಂಥ ಡೈರಿ ಮಂಜಪ್ಪನವರು ರಾಜೀನಾಮೆ ಕೊಟ್ಟು ತೆರವಾಗಿದ್ದಂಥ ಸ್ಥಾಯಿ ಸಮಿತಿ ಅಧ್ಯಕ್ಷರು ಒಂದು ಪೋಸ್ಟ್ನ ಈ ಸಲ ನಾವು ಜಯರಾಮಣ್ಣವ್ರು ಕೊಟ್ಟಿದ್ದೀವಿ. ಅಲ್ಲಿ ಕೌನ್ಸಿಲರ್ ಆಗಿರ್ತಾರೆ, ಅವ್ರು ಕೊಟ್ಟಿದ್ದೀವಿ. ಹೆಬ್ಬಗೋಡಿ ಸಂಬಂಧಪಟ್ಟ 6 ಗ್ರಾಮಗಳನ್ನ ಒಳ್ಳೆಯ ಅಭಿವೃದ್ಧಿ ಕಾರ್ಯದತ್ತ ಕೊಂಡೊಯ್ಲಿ ಅಂತೇಳಿ ಈಗ ಅವ್ರಿಗೆ ಶುಭ ಹಾರೈಸ್ತೀವಿ.
ಹೆಬ್ಬಗೋಡಿಯ ಹಿರಿಯ ನಾಯಕರು ಹಾಗೂ ಒಳ್ಳೆಯ ವಿದ್ಯಾವಂತರಾದಂತಹ ಜಯರಾಮಣ್ಣವರು ಇವತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಅವರಿಗೆ ಈ ದಿನ ಶುಭಾಶಯಗಳನ್ನು ಹಾರೈಸ್ತೇನೆ.
ಹೆಬ್ಬಗೋಡಿ ನಗರಸಭೆಯ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಎಂ.ಜಯರಾಮಣ್ಣವರು ಆಯ್ಕೆಯಾಗಿದ್ದಾರೆ. ಇವರ ಒಂದು ಕಾಲಾವಧಿಯಲ್ಲಿ ಒಳ್ಳೆಯ ಅಭಿವೃದ್ಧಿ ಆಗಲಿ ಅಂತ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.
ಹೆಬ್ಬಗೋಡಿ ನಗರಸಭೆ ಜಯರಾಮ್ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇದನ್ನು ವಹಿಸ್ಕೊಂಡಿದ್ದ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಕೋರ್ತೀನಿ ನಗರಸಭೆಯಿಂದ. ಈ ವಿಚಾರದಲ್ಲಿ ಅವ್ರಿಗೇನು ಹೇಳ್ಕೊಡಿದ್ರೆ ಇದು ಮೊದಲೇ ಚೇರ್ಮನ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರ ಅಭಿವೃದ್ಧಿಯಲ್ಲಿ ಕೂಡ ಹೆಬ್ಬಗೋಡಿ ನಗರಸಭೆ ಚೆನ್ನಾಗಿ ಮಾಡಲಿ ಅಂತ ಅವರೆಲ್ಲ ಕೋರ್ತೀನಿ.
ನಗರಸಭೆಯಲ್ಲಿ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರೋ ಜಯರಾಮಣ್ಣ ಅವರಿಗೆ ಅಭಿನಂದನೆಗಳು. ಅವರು ಹೀಗೆ ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಂಡು ಹೋಗ್ಬೇಕಂತ ಅವ್ರಿಗೆ ಇನ್ನೊಂದು ಸರಿ ಅಭಿನಂದನೆ ತಿಳಿಸ್ತೀನಿ.
ಆನೇಕಲ್ ತಾಲೂಕು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಅತಿ ಬೆಂಗಳೂರು ನಗರಕ್ಕೆ ಅತಿ ಹೆಚ್ಚು ದೊಡ್ಡ ನಗರಸಭೆಯಾಗಿ ಚುನಾಯಿತರಾದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು 10 ತಿಂಗಳ ಅವಧಿಯಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳೆಲ್ಲನೂ ಮಾಡಿ ಜನಸಂಪರ್ಕಕ್ಕೆ ಜನಗಳಿಗೆ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂಚೆ ಇದ್ದ ಸ್ಥಾಯಿ ಸಂಸ್ಥೆ ಅಧ್ಯಕ್ಷರು ರಿಸೈನ್ ಕೊಟ್ಟ ಮೇಲೆ, ರಾಜೀನಾಮೆ ಕೊಟ್ಟ ಮೇಲೆ ಎರಡನೇ ಅವಧಿಗೆ ಜಯರಾಮ್ ಅಂತ ಹೇಳ್ಬಿಟ್ಟು ಭಾರತೀಯ ಜನತಾ ಪಕ್ಷದಿಂದ ನಾನು ಆಯ್ಕೆಯಾಗಿದ್ದಾರೆ. ಅವರು ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸಗಳು ಮಾಡಿ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೆಯ ಹೆಸರು ತಂದು ಕೊಡಲಿ ಅಂತ ಹೇಳ್ಬಿಟ್ಟು ಆನೇಕಲ್ ತಾಲೂಕು ಪರವಾಗಿ
ಈ ದಿನ ಒಳ್ಳೆಯ ಶುಭ ದಿನ. ಆಷಾಢ ಮಾಸದ ಮುಂದಿನ ಮೊದಲೇ ಈ ದಿನ ನಮ್ಮ ಜಯರಾಮ್ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ಅವರ ಎಲ್ಲ ಕೆಲಸ ಕಾರ್ಯಗಳಿಗೂ ನಮ್ಮೆಲ್ಲ ಸಹಕಾರ ಇದ್ದೇ ಇರುತ್ತದೆ. ಮುಂದೆಯೂ ಸಹ ಅವರು ಒಳ್ಳೆಯ ಕೆಲಸಗಳು ಮಾಡಿ ನಗರಸಭೆ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಹೋಗಲು ಅಧ್ಯಕ್ಷ ಉಪಾಧ್ಯಕ್ಷರ ಜೊತೆಯಲ್ಲಿ ಒಳ್ಳೆಯ ಕೆಲಸ ಮಾಡಲಿ ಎಂದು ಆಶಿಸುತ್ತೇನೆ.
ಭಾರತೀಯ ಜನತಾ ಪಾರ್ಟಿಯಿಂದ 10 ತಿಂಗಳ ಅವಧಿಗೆ ಮಂಜುನಾಥ್ ಡೈರಿ ಭಾರತೀಯ ಜನತಾ ಪಾರ್ಟಿಯಿಂದ ಅವರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಸಹ ಉತ್ತಮವಾದ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಸಹ ಈ ನಗರಸಭೆಯಲ್ಲಿ ಒಳ್ಳೆಯ ಕೆಲಸಗಾರ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾರೆ ಜನ ಕೂಡ. ಈ ಒಂದು 10 ತಿಂಗಳ ಅವಧಿಯನ್ನು ಜಯರಾಮ್ ಮಾಜಿ ಅಧ್ಯಕ್ಷರು ಕೂಡ ಅವರು ಕೂಡ ಒಳ್ಳೆಯ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಸಹ ಈ 10 ತಿಂಗಳು ಈ ನಗರಸಭೆಯ ಸಹಾಯ ಸಮಿತಿ ಅಧ್ಯಕ್ಷರನ್ನು ಮಾಡಿದ್ದೇವೆ ಭಾರತೀಯ ಜನತಾ ಪಾರ್ಟಿಯಿಂದ. ಅವರಿಗೆ ಒಳ್ಳೆಯ ಕೆಲಸಗಳು ಮಾಡಲು ದೇವರ ಆರೋಗ್ಯ ಕೊಡಲಿ, ಒಳ್ಳೆಯ ಉತ್ತಮ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಅವರಿಗೆ ಆಶಿಸುತ್ತೇನೆ.
ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಎಂ ಜಯರಾಮ್ ಅಣ್ಣನವ್ರಿಗೆ ಆರ್ಥಿಕ ಶುಭಾಶಯಗಳನ್ನು ಕೊಡ್ತೀನಿ.
ಇವತ್ತು ಹೆಬ್ಬಗೋಡಿಯ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಹೆಬ್ಬಗೋಡಿಯ ಜಯರಾಮಣ್ಣವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಹೆಬ್ಬಗೋಡಿ ಜನತೆ ಪರವಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಇವತ್ತು ನಮ್ಮ ಹೆಬ್ಬಗೋಡಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಜಯರಾಮಣ್ಣವರು ಆಯ್ಕೆಯಾಗಿದ್ದಾರೆ. ಕಳೆದ ಇದೇ ಒಂದು ಸ್ಥಾನಕ್ಕೆ ಡೈರಿ ಮಂಜಣ್ಣರವರು ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಅವರ ಒಂದು 10 ತಿಂಗಳ ಅವಧಿಯಲ್ಲಿ ಹೆಬ್ಬಗೋಡಿ ನಗರಸಭೆಯ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಹಾಗೆ ಇವತ್ತು ಎರಡನೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಜಯರಾಮಣ್ಣವರು ಅಧಿಕಾರವನ್ನು ಇವತ್ತು ಸ್ವೀಕರಣೆ ಮಾಡಿದ್ದಾರೆ. ನಾವು ಈ ಒಂದು ನಗರಸಭೆಯಲ್ಲಿ ಬರುವಂಥ ಎಲ್ಲ ಊರುಗಳಲ್ಲಿ ಕೂಡ ಹೆಚ್ಚಿನ ಅಭಿವೃದ್ಧಿಗೆ ಅವರು ಕೈ ಜೋಡಿಸಲಿ, ಅಭಿವೃದ್ಧಿಯನ್ನು ಪಡಿಸಲಿ ಮತ್ತು ಈ ಅಧಿಕಾರ ಅವರಿಗೆ ಶುಭವನ್ನು ಕೋರಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೊಡ್ತೀನಿ.
ಹೆಬ್ಬಗೋಡಿ ನಗರಸಭೆಯ ನೂತನವಾಗಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರುವ ಜಯರಾಮಣ್ಣನವರಿಗೆ ಶುಭಾಶಯಗಳು.
ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ನಮ್ಮ ಸ್ನೇಹಿತರು ಮತ್ತು ಹೆಬ್ಬಗೋಡಿ ಮಾಜಿ ಪಂಚಾಯತಿ ಅಧ್ಯಕ್ಷರಾದಂಥ ಜಯರಾಮರವರು ಆಯ್ಕೆಯಾಗಿ ಇವತ್ತು ಪದಗ್ರಹಣ ಮಾಡಿದರು. ಅವರಿಗೆ ನಮ್ಮ ವೈಯಕ್ತಿಕ ಮತ್ತು ನಮ್ಮ ನಗರಸಭೆಯ ಎಲ್ಲ ಕೌನ್ಸಿಲರ್ಗಳ ಮುಖಾಂತರ ಮತ್ತು ಸ್ನೇಹಿತರ ಪರವಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಅವರಿಗೆ ಈ ಕಾರ್ಯವನ್ನು, ಈ ಅಧಿಕಾರವನ್ನು ಚಲಾಯಿಸೋಕ್ಕೆ ದೇವರು ಅವರಿಗೆ ಹೆಚ್ಚಿನ ಒಂದು ಶಕ್ತಿ ಕೊಡಲಿ ಮತ್ತು ಹೆಬ್ಬಗೋಡಿ ನಗರಸಭೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಾಗಲಿ, ಅವರು ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಹುದ್ದೆಗೆ ಹೋಗಲಿ ಅನ್ನೋ ಅಂತ ಹೇಳ್ತಾ ನನ್ನ ಒಂದು ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತು.
ಮತ್ತು ಹೆಬ್ಬಗೋಡಿ ನಗರಸಭೆಯಲ್ಲಿ ನಮ್ಮ ಜಯರಾಮಣ್ಣ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೂ ನಗರಸಭೆ ಒಳ್ಳೆ ಕೆಲಸ ಮಾಡಿಕೊಂಡು ಒಳ್ಳೆಯ ಕೆಲಸ ಮಾಡಲಿ ಅಂತ ಆಶಿಸ್ತೀನಿ.
ಸ್ನೇಹಿತರಾದಂಥ, ಆಮೇಲೆ ಸಹಪಾಠಿಯಾದಂಥ, ಸುಮಾರು ವರ್ಷಗಳ ಕಾಲ ನಾವು ಪಂಚಾಯತಿಯಲ್ಲಿ ಕೆಲಸ ಮಾಡಿ ಬಂದಿದ್ದೀವಿ. ಇವತ್ತು ಒಂದು ಜಯರಾಮ್ ಅವರಿಗೆ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿ ಕೆಲಸ ಮಾಡುವಂಥ ಒಂದು ಸುಯೋಗ ಸಿಕ್ಕಿದೆ. ಈ ಸಮಯದಲ್ಲಿ ನಮ್ಮ ಜಯರಾಮ್ ಅವರು ಏನು ಇವತ್ತು ನಗರಸಭೆ ಒಳಗಡೆ ಕೆಲಸ ಕಾರ್ಯಗಳಾಗಬೇಕಾಗಿದೆ, ಯಾಕಂದರೆ ಇವತ್ತು ಕೆಲಸ ಕಾರ್ಯಗಳಾಗಬೇಕಾಗಿದೆ ಅನ್ನೋದಕ್ಕಿಂತ ಆಗೋದನ್ನು ತಡೆಯೋದೇ ಜಾಸ್ತಿ ಆಗ್ಬಿಟ್ಟಿದೆ. ಕೆಲಸಗಳು ಸರಿಯಾಗಿ ಕ್ವಾಲಿಟಿ ಕೊಡಲ್ಲ, ಅಥವಾ ಎಲ್ಲೋ ಒಂದು ಸಮಸ್ಯೆಯಿಂದ ಅಡ್ಡಾಕಿ ನಿಲ್ಲಿಸಿರ್ತಾರೆ ಕೆಲಸಗಳು. ಇಂಥವೆಲ್ಲ ಸಮಸ್ಯೆಗಳಿರ್ತವೆ. ಅಂಥವನ್ನೆಲ್ಲನೂ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿಯಿಂದ ಸುಲಲಿತವಾಗಿ ಎಲ್ಲ ಕೆಲಸಗಳು ನಡೆಸೋದಕ್ಕೆ ನಮ್ಮ ಜಯರಾಮ್ ಅವರು ಪ್ರಯತ್ನ ಪಡಬೇಕು. ಮತ್ತು ಯಾಕಂದರೆ ಅವ್ರಿಗೆ ಅನುಭವ ಇದೆ, ಹೇಳ್ಬೇಕಂಥದ್ದು ಏನಿಲ್ಲ. ಅನುಭವ ಇರೋದ್ರಿಂದ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಧೈರ್ಯನೂ ಇದೆ. ನಾವು ಅವ್ರಿಗೆ ಯಾವಾಗಲೂ ಅಷ್ಟೇ ಬೆನ್ನೆಲುಬಾಗಿ ನಾವು ನಿಂತಿರ್ತೀವಿ. ನಮಗೆ ಈ ನಗರಸಭೆ ಅನ್ನೋದಕ್ಕಿಂತ ಇಲ್ಲಿ ಏನು ಸ್ನೇಹ ಭಾವದಿಂದ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ತುಂಬ ಮುಖ್ಯ. ನಗರಸಭೆ ಇರ್ಬೋದು, ಪಂಚಾಯತಿಗಳಿರ್ಬೋದು, ಇವತ್ತಿನ ದಿವಸ ಅದು ಯಾವುದೋ ದಿಕ್ಕಲ್ಲಿ ಎಳ್ಕೊಂಡು ಹೋಗ್ತಾ ಇದೆ. ರಾಜಕೀಯ ಅನ್ನೋ ಒಂದು ಕೊಳಕು ನೀರಲ್ಲಿ ಬೆರೆತೋಗ್ಬಿಟ್ಟಿದೆ. ಇವತ್ತು ಯಾರು ನಾವು ಚೆನ್ನಾಗಿ ಕೆಲಸ ಮಾಡ್ತೀವೋ ಅವರಿಗೆ ಗೌರವ ಇದ್ದೇ ಇರ್ತೈತೆ. ಯಾವತ್ತೂ ಅಷ್ಟೇನೆ, ಕೆಲಸ ಮಾಡೋನಿಗೆ ಬೆಲೆ, ಕೆಲಸ ಮಾಡದೇ ಇರೋನಿಗೆ ಯಾವತ್ತೂ ಬೆಲೆ ಸಿಗೋದಿಲ್ಲ. ಅದರಿಂದ ನಾವು ಸಮಾಜದೊಳಗಡೆ ಏನೋ ಒಂದು ಒಳ್ಳೆಯ ಕೆಲಸ ಮಾಡಿ ಮುಂದುವರಿಬೇಕು. ಆಮೇಲೆ ಒಂದು ಯಾವ ಹೆಸ್ರು ತಗೊಂಡು ಇವತ್ತು ನಾವೇನು ಕೆಲಸ ಮಾಡ್ತೀವೋ ಅದು ಮುಂದೆ ನಮ್ಮನ್ನು ಹೇಳ್ತೈತೆ, ಅದು ನಾವೇನು ಕೆಲಸ ಮಾಡಿರ್ತೀವೋ ಅದನ್ನು. ಅದರಿಂದ ಜಯರಾಮ್ ಅವರಿಗೆ ನಾನು ಒಂದು ಕಿವಿ ಮಾತು ಹೇಳೋದೇನಂತ ಹೇಳಿದ್ರೆ, ಯಾರ ಮಾತಿಗೂ ಕಿವಿ ಕೊಡದೆ ನಿಮ್ಮ ದಾರೀಲಿ ನೀವು ಮುಂದೆ ಹೋದರೆ ನಿಮ್ಗೆ ಒಳ್ಳೆಯ ಹೆಸರು ಗ್ಯಾರಂಟಿ ಬರುತ್ತೆ. ಅದೊಂದು ಶತಸಿದ್ಧ, ಅದೊಂದು ಕಿವಿ ಮಾತು ಹೇಳ್ತೀನಿ. ಯಾಕಂದರೆ ಇವತ್ತು ಅವರಿಗೆ ಒಂದು ಸುಯೋಗ ಸಿಕ್ಕಿದೆ. ಸ್ಟ್ಯಾಂಡಿಂಗ್ ಕಮಿಟಿ ಒಳಗಡೆ ಒಳ್ಳೆಯ ಸಾಧನೆ ಮಾಡಲಿ ಅಂತ ಅವರಿಗೆ ಒಂದು ಶುಭಾಶಯವನ್ನು ಕೊಡ್ತಾ ನಾನು ಎರಡು ಮಾತು.